ಮೇಟಿ ಅವ್ರು ನಿಧನ ಆಗಿದ್ದಾರೆ. ಮೇಟಿ ಮೇಟಿ HY meti.
ನಮ್ಮ ಶಾಸಕರಾದಂಥ ಮೇಟಿಯವರು ಆರೋಗ್ಯ ಬಹಳ ಏರುಪೇರಾಗಿತ್ತು. ನನಗೆ ಬಹಳ ದುಃಖದ ವಿಚಾರ ಬಂದಿದೆ. ನಾಳೆ ನನ್ನ ನೀರಿನ ಹೆಜ್ಜೆ ಪುಸ್ತಕ ಬಿಡುಗಡೆ ಇತ್ತು. ಸೊ ಮುಖ್ಯಮಂತ್ರಿಗಳು ಈಗ ನನ್ನ ಹತ್ರ ಮಾತಾಡಿದ್ರು. ಬಾಗಲಕೋಟೆಗೆ ಹೋಗಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಸೊ ಅದಕ್ಕೆ ನಾವು ಆ ಕಾರ್ಯಕ್ರಮವನ್ನ, ನೀರಿನ ಹೆಜ್ಜೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ ಮುಂದೂಡಿದ್ದೀವಿ. ಮತ್ತೆ ಮುಖ್ಯಮಂತ್ರಿಗಳ ಹತ್ರ ಟೈಮ್ ತೆಗೆದುಕೊಂಡು ಆ ಕಾರ್ಯಕ್ರಮವನ್ನ ಇಟ್ಕೊಳ್ತೀವಿ. ನಮ್ಮ ಮೇಟಿಯವರು ಬಹಳ ಆತ್ಮೀಯರು. ಸಿದ್ದರಾಮಯ್ಯನವ್ರ ಜೊತೆಯಲ್ಲೇ ನಮ್ಮ ಪಕ್ಷಕ್ಕೆ ಬಂದು ಸೇರಿ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದವರು, ಶಾಸಕರ ಕೆಲಸ ಮಾಡಿದವರು. ಸೊ ನನ್ನ BTD ಅಧ್ಯಕ್ಷ ಕೂಡ ಈಗ ಕೆಲಸ ಮಾಡ್ತಾ ಇದ್ದಾರೆ ಅವರು. ಸೊ ಭಗವಂತ ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ನ್ಯಾಯಕ್ಕೆ ಕೂಡ ಶಕ್ತಿ ತುಂಬಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಮಕ್ಕಳಿಗೆ, congress ಕಾರ್ಯಕರ್ತರಿಗೆ, ಅವರ ಬಂಧುಗಳಿಗೆ ಹಾಸ್ಪಿಟ್ಲಿಂದ ಈಗ ತಾನೇ ನಾನು ಚೀಫ್ ಮಿನಿಸ್ಟರ್ ಸೆಕ್ರೆಟರಿ ಹತ್ರ ಮಾತಾಡಿದೆ, ಪ್ರೆಸ್ ಸೆಕ್ರೆಟರಿ ತಾವು. ಇಲ್ಲಿಂದ RT ನಗರ ಅವರ ಮನೆಗೆ ಬರ್ತಾರೆ. ಅದಾದ್ಮೇಲೆ 7 ಗಂಟೆಗೆ ಇಲ್ಲಿಂದ ಬಾಗಲಕೋಟೆಗೆ ತೆಗೆದುಕೊಳ್ಳುವಂತ ಕಾರ್ಯಕ್ರಮ ಇದೆ. ಸೊ ಯಾರು ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಶಾಸಕರು, ಅವರ ಅಭಿಮಾನಿಗಳು ಅವರ ದರ್ಶನ ಮಾಡ್ಬೋದು, RT ನಗರ ಮನೆಗೆ ಹೋಗ್ಬೋದು ಅನ್ನೋದು ನಮ್ಗೆ ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.